ಇಬ್ರು ಗಂಡ ಹೆಂಡತಿ ಇಬ್ರು ಹೆಲ್ದಿ ಆಗಿದ್ವಿ. ಮಕ್ಕಳ ಸಂಬಂಧ ಅದನ್ನ ತಗೊಂಡ್ವಿ ನಾವು. ಮೇನ್ ಇದು ಪರ್ಪಸ್ ಅಂದ್ರೆ ಮಕ್ಕಳ ಸಂಬಂಧ. ಹಾಗೆ ಅದನ್ನ ಯೂಸ್ ಮಾಡ್ತಾ ಗೋಲ್ಡ್ ಸೈಕಲ್ಲು ಮತ್ತು ಔರ ಜಾಸ್ತಿ ನಾವು ನಾವು ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಕೋ ಬ್ರದರ್ ಮಗಳಿಗೆ ಊಟ ಹೋಗ್ತಾ ಇದ್ದಿಲ್ಲ, ಊಟ ಹೊಟ್ಟೆ ಸೇರ್ತಾ ಇದ್ದಲ್ಲ, ಊಟ ನೋಡಿದ್ರೆ ವಾಕರ್ಕಿ ಬರ್ತಿತ್ತಂತೆ. ಹೀಗಾಗಿ ಆಕಿ ಒಂದು ವಾರಲಿಂದ ಬಹಳ ಡಿಪ್ರೆಸ್ ಇದ್ರೊಳಗಿದ್ಲು. ಅದು ಡಿಸ್ಟೆನ್ಸ್ ಹೀಲಿಂಗ್ ಮಾಡೋದ್ರಿಂದ ವಿದಿನ್ ಟೂ ಡೇಸ್ ಒಳಗೆ ಆಕಿ ಸರಿಯಾಗಿ ಊಟ ಮಾಡ್ಲಿಕ್ಕತ್ತಿದ್ಲು, ಲರ್ನಿಂಗನ್ನು ಕೊಡ್ಲಿಕ್ಕತ್ತಿದ್ವಿ. ಯಾಕಂದ್ರೆ ಸ್ಟಡಿ ಮಾಡ್ತಾ ಮೆಡಿಕಲ್ ಸೈನ್ಸ್ ಇದರಲ್ಲಿ ಓದ್ತಾ ಇದ್ಲು. ಅದ್ರಲ್ಲಿಂದನೂ ಆಕಿಗೆ ಭಾಳ ಹೆಲ್ಪ್ ಆಗಿದ್ದು ಇದಕ್ಕೆ ಅಂತ. ಹಾಗೆ ನಮ್ಮ ಮೊಮ್ಮಕ್ಕಳಿಗೆ ಇನ್ನೊಂದು ರಿಸಲ್ಟ್ ಅಂದ್ರೆ ಮೊಮ್ಮಕ್ಕಳ ಸಂಬಂಧ ಇದನ್ನ ಮಾಡಿದ್ವಿ, ಡಿಸ್ಟೆನ್ಸ್ ಹೀಲಿಂಗು, ಔರ ಮತ್ತು ಚಕ್ರ ಇದಕ್ಕೆ ಲರ್ನಿಂಗ್ ಪ್ರೋಗ್ರಾಮ್. ಮೊದಲೇ ಸ್ಟಡಿಯಲ್ಲಿ ಇದು ಇದ್ರು, ಆದ್ರೆ ಮನೇಲಿ ಕೆಲಸ ಅಷ್ಟು ಮಾಡ್ತಾ ಇದ್ದಿಲ್ಲ, ತಾವು ಬರೀ ಆಟ ಇದನ್ನ ಮಾಡ್ತಿದ್ರು. ಈಗ ಪ್ರತಿಯೊಂದನ್ನು ಅವ್ರ ಮನೆಯಲ್ಲಿ ಎಲ್ಲರಿಗೂ ಸಹಾಯ ಮಾಡ್ಲಿಕ್ಕೆ ಹತ್ತಿದಾರ. ಆಮೇಲೆ ತಾವು ಇದಕ್ಕೆ ಸ್ಟಡಿಯಲ್ಲಿನೂ ಕಾನ್ಸಂಟ್ರೇಷನ್, ನಾವು ಓದ್ಬೇಕು ಇದನ್ನ ಮಾಡ್ಬೇಕು ಅನ್ನೋದು ಬಹಳ ಇದಕ್ಕೆ ಬಂದಿದೆ. ಹೀಗಾಗಿ ಅದರಲ್ಲಿಂದ ಹೀಲಿಂದ ಬಹಳಷ್ಟು ಆ ಇದು ಉಪಯೋಗ ಇದೆ.